ಫ್ಯಾಮಿಲಿ ಇದರಲ್ಲಿ ತುಂಬ ಬೇರೆ ಮದುವೆ ಆಗಿದ್ದಾನೆ, ಆಮೇಲೆ ಬಿಟ್ಬಿಟ್ಟ ಹಂಗೆ ಹಿಂಗೆ, ಆಮೇಲೆ ಮದುವೆ ಆಗಿದ್ದ ಈ ಥರ ಮಗು ಇತ್ತು ಬಿಟ್ಬಿಟ್ಟ ಹಾಗೆ ಹೀಗೆ, ಓಂ ಪ್ರಕಾಶ್ ಸರಿ ಇಲ್ಲ ಹಾಗೆ ಹೀಗೆ. ನಮ್ಮ ನನ್ನ ಇದು ನಾನು ಕೆಟ್ಟವನೋ ಒಳ್ಳೆಯವನೋ ನಂಗೆ ಇವತ್ತವರೆಗೂ ಯಾವ ಥರ ಜಡ್ಜ್ ಮಾಡಬೇಕು ನನ್ನನ್ನು ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ನನಗೆ ಅದು ಐಡಿಯಾನೂ ಇಲ್ಲ ನನಗೆ ಆ್ಯಕ್ಚುಲಿ. ನನಗೆ ಇನ್ನೊಬ್ಬರ ಹತ್ರ ಜೀವನ ಮಾಡೋದಕ್ಕೆ ಅವಕಾಶ ಸಿಗಲಿಲ್ವೇನೋ, ಅವರೇ ಒಳ್ಳೆಯವರು ಇರ್ಬೋದು, ನಾನೇ ಕೆಟ್ಟವನು, ನಾನೇ ಸರಿ ಇಲ್ಲದೆ ಇರ್ಬೋದು, ನೋ ಪ್ರಾಬ್ಲಮ್, ನೀವು ಒಳ್ಳೆಯವರೇ ಆಯಿತು, ನೋ ಪ್ರಾಬ್ಲಮ್. ಅದಕ್ಕೆ ನಾನು ಯಾರು ಯಾರ ಬಗ್ಗೆನೂ ನಾನು ಯಾವತ್ತೂ ಕೆಟ್ಟದಾಗ ಮಾತಾಡ್ದವನಲ್ಲ ಸರ್. ನಾನು ಮಾತಾಡಲ್ಲ, ನಾನು ಚೆನ್ನಾಗಿರಿ, ನೀವೇ ಒಳ್ಳೆಯವರಾಗಿ, ನಾನೇ ಕೆಟ್ಟವನು, ನೋ ಪ್ರಾಬ್ಲಮ್, ಅದ್ರಲ್ಲಿ ಏನಂತೆ ಮುಗ್ದೋಯ್ತಲ್ಲ ಮಾತುಕತೆ. ಆರ್ಗ್ಯುಮೆಂಟ್ ಬಂದರೆ ತಾನೇ ನೀವು ನನಗೆ ಬೈಯೋದು, ನಾನು ನಿಮಗೆ ಬೈಬೇಕು ಅಂತ ಅನ್ಸೋದು, ಇವೆಲ್ಲ ಯಾಕೆ ಬೇಕು? ನಾನು ಸರಿ ಇಲ್ಲ ಅಂತ ನಾನು ಅನ್ಕೊಂಡ್ಬಿಟ್ರೆ ಇದೇ ಕೊನೆ ಉತ್ತರ. ಇದಕ್ಕಿಂತ ಮೇಲೆ ನಾವು ಯೋಚನೆ ಮಾಡೋದು ತಪ್ಪು, ಯಾರಿಗೂ ಇದಕ್ಕೂ ಸಿಗಲ್ಲ ನಾನು.
ಬೆಳೆಸಲ್ಲ ಅದನ್ನ ನೀವು.
ಬೇಡ ಬಿಡಿ ಸಾಕು ಇಷ್ಟು.
ಬಟ್ ಯಾರ್ಯಾರು ಕ್ಲಾರಿಫಿಕೇಶನ್ ಕೊಡೋಕೆ ಟ್ರೈ ಮಾಡಿದ್ರ ನಿಮ್ಮ ಫ್ಯಾಮಿಲಿ ಬಗ್ಗೆ?
ಇಲ್ಲ ಸರ್, ಅಂದರೆ ಕ್ಲಾರಿಫಿಕೇಶನ್ ಏನಕ್ಕೆ ಸರ್ ಕೊಡಬೇಕು?
ಅಲ್ಲ, ಯಾವ್ದೋ ರೂಮರ್ ಬಂತು ಏನೋ ಹೇಳ್ತಾರೆ, ಕರೆದ್ಬಿಟ್ಟು ಬಾಪ ಇದು ಸರಿ ಇದು ಅಂತ ಹಂಗೆ ಹೇಳೋ ಪ್ರಯತ್ನ ಮಾಡಿದ್ರ?
ನಾನು ಮಾಡಿ ಸರಿ ಅಂತ ಅವ್ರಿಗೆ ಗೊತ್ತಲ್ಲ.
ಹಂಗೆ.
ಸರ್.